ತಾಯಿ ಮುಕ್ತಿ ಕೊಡಿಸ್ತಾ ಇದ್ದಾಳೆ. ಅದೇ ಖುಷಿಗೋಸ್ಕರ ರಜೆ ಹಾಕಿ ಸಾಯರೋವರೆಗೂ ಈ ಅಮ್ಮನ ಸೇವೆ ಮಾಡೋಣ ಅಂತ ಯಾವತ್ತೂ ಅಷ್ಟೇ ಅಮಾವಾಸ್ಯೆಗೆ ಬರೋಣ ಅಂತ ಬೇಡ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲ ಅಮಾವಾಸ್ಯೆಗೂ ನಾನು ಬಂದು ಕಾರ್ಯ ಮುಗಿಸ್ಕೊಂಡು ಹೋಗ್ತೀನಿ.
ಅದು ನಮ್ಗೆ ಸ್ಟೈ ಆಡಿ ಎರಡನೇ ವಾರಕ್ಕೆ ಸಿಕ್ತು. ಆವಾಗ ತುಂಬ ನಂಬಿಕೆ ಬಂದ್ಬಿಡ್ತು. ನಮ್ಮ ಯಜಮಾನ್ರು ಇವೆಲ್ಲ ಏನು ನಂಬ್ತಾ ಇರಲಿಲ್ಲ. ಎರಡನೇ ವಾರಕ್ಕೆ ಯಾವಾಗ ಸ್ಟೈ ಆಡಿ ಸಿಕ್ತೋ ಆವಾಗ ನನ್ನ ಜೊತೆ ಮೂರನೇ ವಾರ ಬಂದರು.
ನಮ್ಮ ತಾಯಿ ಜಮೀನ್ದು ತುಂಬ ತೊಂದರೆ ಇತ್ತು. ಇಲ್ಲಿ ಬಂದು ಬೇಡ್ಕೊಂಡು ಹೋಗಿದ್ದೀವಿ. ಹೌದು, ಸ್ಟೇ ಆರ್ಡ್ರನ್ನು ತೊಗೊಂಬಂದಿದ್ದಾರೆ. ಅವ್ರ ಪ್ರಕಾರ ಇವಾಗ ನೆಕ್ಸ್ಟು ಕೋರ್ಟಲ್ಲಿ ವಿನ್ ಆಯಿತು 2 ಎಕರೆದು.
ನಿಮ್ಮ ಮಗಂಗೆ 5 ವರ್ಷ ಮದ್ವೆ ಆಗಲ್ಲ ಹೋಗು ಅಂದ್ರು. ಸುಮ್ಮನೆ ಹಂಗೆ ಹೇಳಿರು. ಅಮ್ಮ ನೀನೇ ಹಿಂಗೆ ಅಂದ್ಬಿಟ್ರೆ ಹೆಂಗಮ್ಮ ಅಂದೆ. ದೇವ್ರ ಮೇಲೆ ಹಾರ ತೆಗ್ದ್ಬಿಟ್ಟು ಹಾಕ್ಬಿಟ್ಟು ಶುಕ್ರವಾರ ಮಂಗಳವಾರ ಬಾ ಹೋಗು ಬಂದ್ವಿ. 5ನೇ ತಿಂಗಳು ಮದ್ವೆ ಆಗ್ತೈತೆ ಹೋಗ್ ಮಗನೇ ಅಂತ ಹೇಳಿರು. 3ನೇ ತಿಂಗಳು ಎಂಗೇಜ್ಮೆಂಟ್ ಆಯ್ತು, 5ನೇ ತಿಂಗಳು ಮದ್ವೆ ಆಯ್ತು. ನಾನು ಕನ್ಸಾಗೂ ನಾನು ಅನ್ಕೊಂಡಿರ್ಲಿಲ್ಲ ಆ ರೀತಿ ಮದ್ವೆ ಮಾಡ್ತೀನಿ ಅಂತ ನನ್ನ ಮಗನಿಗೆ. ಅಮ್ಮನವರಿಂದ ಇವತ್ತು ನಮ್ಮ ಸಂಸಾರ ಹಾಲು ಜೇನ್ ಥರ ಐತಿ. ಒಳ್ಳೆ ಸೊಸೆ ಸಿಕ್ಕಿಲು.
ಎಲ್ಲ ಕಡೆ ಎಲ್ಲರೂ ದೇವ್ರ ನಂಬೇ ನಂಬ್ತಾರೆ, ಬಟ್ ಭಕ್ತಿಯಿಂದ ಒಂದು ಏನು ಬಂದು ಬೇಡ್ಕೊಂತೀರೋ ಇದಂತೂ 100% ಸಿಕ್ಕೇ ಸಿಕ್ಕತ್ತೆ, ಹಾಗೆ ಆಗುತ್ತೆ, ಅದಂತೂ ಗ್ಯಾರಂಟಿ.
yellamma ಬಾರೆ ಮನೆಗೆ ಸಂತಸವ ತಾರೆ ನಮಗೆ.
ಸ್ನೇಹಿತರೆ, ನಾವು ನಿಮಗೆ ಕರ್ನಾಟಕದ ಎಲ್ಲ ಪ್ರಸಿದ್ಧಿ ದೇವಾಲಯಗಳನ್ನು ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ಪುಣ್ಯಕ್ಷೇತ್ರ ಶ್ರೀ ರೇಣುಕಾದೇವಿ yellamma ತಾಯಿ ದೇವಾಲಯ. ಈ ದೇವಾಲಯವಿರುವುದು ಅಜ್ಜನಕಟ್ಟೆ, ಶಾಂತಿನಗರ ಗ್ರಾಮ, ದೊಡ್ಡಬೆಳವಂಗಲ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದೆ.
ಶ್ರೀ ರೇಣುಕಾದೇವಿ Yellamma ದೇವಸ್ಥಾನದಲ್ಲಿ ಪ್ರತಿನಿತ್ಯ ಪವಾಡಗಳು ನಡೆಯುತ್ತಲೇ ಇವೆ. Karnataka ದ ಮೂಲೆ ಮೂಲೆಯಿಂದ ಸಾವಿರಾರು ಭಕ್ತರು ಈ ದೇವಸ್ಥಾನಕ್ಕೆ ಬಂದು ತಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳುತ್ತಿದ್ದಾರೆ.
Yellamma ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ನನ್ನ ಹೆಸರು ವೆಂಕಟೇಶ್ ಅಂತ. ನಂದು ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕು. ಇಲ್ಲಿ ಅಮ್ಮನವರಿಗೆ ಬಂದಿಂದ ನಮ್ದು ಒಳ್ಳೇದಾಗೈತಿ. ಮತ್ತು ವೈಯಕ್ತಿಕನೂ ಚಲೋ ಅನಿಸೈತಿ. ಮತ್ತು ನಮ್ಮದು ಸ್ವಲ್ಪ ಜಮೀನು ವಿಚಾರ ಇತ್ತು, ಅದು ಒಳ್ಳೇದು ಮಾಡ್ಯಾಳಮ್ಮ, ಮಾಡಿಸ್ಕೊಟ್ಟಾಳ. ಒಂದು ವರ್ಷ ದೀಡ್ ವರ್ಷ ಆತು ಬರಕತ್ತಿ. ಅನುಕೂಲ ಎಲ್ಲ ಥರ ಅನುಕೂಲ ಆಗ್ಯದ ರೀ. ಇನ್ನೂ ಆಗೋದೈತ್ರಿ, ಅನುಕೂಲ ಆಗ್ಯದ. ಅಂದ್ರೆ ಜಮೀನ್ದು ವಿಚಾರ ಐತ್ರಿ, ಅದು ಅಮ್ಮಾರು ಬಿಡಿಸ್ಕೊಟ್ಟಾರ ಜಮೀನು, ಎಲ್ಲ ಅನುಕೂಲ ಆಗ್ಯದ.
Yellamma ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ನಾವು ನಮ್ಮ ಮಗಂಗೆ ಹೆಣ್ಣು ಹುಡುಕ್ತಿದ್ವಿ, ಎಲ್ಲೋದ್ರೂ ಆಗೋದು. ಇನ್ನೇನೋ ಒಂದು ಹಂತಕ್ಕೆ ಬಂತು ಅನ್ಬೇಕಾದ್ರೆ ಯಾರಾದರೂ ಪಿನ್ನಿಡೋದು, ಇಲ್ಲ ಏನಾದರೂ ತೊಂದರೆ ಆಗಿ ಇನ್ನೇನು ನಾಳೆ ಇಲ್ಲ ನಾಡ್ದು ಎಂಗೇಜ್ಮೆಂಟ್ ಹೋಗಬೇಕು, ಕಿತ್ತೋಗೋದು. ಯೂಟ್ಯೂಬಲ್ಲಿ ಒಂದಿನ ನೋಡಿದೆ, ಫೋನ್ ನಂಬರ್ ನೋಡಿ ಯಾರಿಗೋ ಫೋನ್ ಮಾಡಿದೆ, ಅವ್ರು 25,000 ಕೇಳಿರು. ನಮ್ಮ ಮಗಂಗೆ ಹೇಳ್ದೆ, ಅಮ್ಮೋರು ಬೆಳವಂಗ್ಲದಲ್ಲಿ ಅಲ್ವ ಇರೋದು, ಹೋಗ್ಬಿಟ್ಟು ಬರೋಣ ನಡಿ ಅಂತ. ಅವತ್ತು ಮಂಗಳವಾರ, ಶುಕ್ರವಾರ ಬಂದೆ. ಅಮ್ಮನವ್ರನ್ನ ಕೇಳಿದೆ, ಏ ನಿಮ್ಮ ಮಗಂಗೆ 5 ವರ್ಷ ಮದುವೆ ಆಗಲ್ಲ ಹೋಗು ಅಂದರು. ಸುಮ್ಮನೆ ಹಂಗೆ ಹೇಳಿರು. ಅಮ್ಮ ನೀನೇ ಹಿಂಗೆ ಅಂದ್ಬಿಟ್ರೆ ಹೆಂಗಮ್ಮ ಅಂದೆ. ದೇವ್ರ ಮೇಲೆ ಹಾರ ತೆಗ್ದ್ಬಿಟ್ಟು ಹಾಕ್ಬಿಟ್ಟು ಮಂಗಳವಾರ ಬಾ ಹೋಗು ಅಂದರು. ಬಂದ್ವಿ. 5ನೇ ತಿಂಗ್ಳು ಮದುವೆ ಆಗ್ತೈತೆ ಹೋಗಿ ಮಗನೇ ಅಂತ ಹೇಳಿರು. 3ನೇ ತಿಂಗ್ಳಿಗೆ ಎಂಗೇಜ್ಮೆಂಟ್ ಆಯಿತು, 5ನೇ ತಿಂಗಳು ಮದುವೆ ಆಯಿತು. ಅನುಕೂಲವಾಗಿ ನಾನು ಕನ್ಸಾಗೂ ನಾನು ಅಂದ್ಕೊಂಡಿರ್ಲಿಲ್ಲ ಆ ರೀತಿ ಮದುವೆ ಮಾಡ್ತೀನಿ ಅಂತ ನನ್ನ ಮಗನಿಗೆ. ಆ ರೀತಿ ಮದುವೆ ಆಯಿತು. ಅಮ್ಮನವರಿಂದ ಇವತ್ತು ನಮ್ಮ ಸಂಸಾರ ಹಾಲು ಜೇನು ಥರ ಐತಿ. ಒಳ್ಳೆ ಸೊಸೆ ಸಿಕ್ಕಿಲು. ಆಗಲ್ಲ ಅಂತ ಹೇಳಿ ತಿರ್ಗಿ ದೇವಸ್ಥಾನಕ್ಕೆ ಬಾವಮ್ಮ ಮಂಗಳವಾರ ಅಂತ ಹೇಳಿ, ಆಮೇಲೆ 5ನೇ ತಿಂಗ್ಳಿಗೆ ಆಗುತ್ತೆ ಹೋಗು ಅಂತ ಹೇಳಿರು. 3ನೇ ತಿಂಗ್ಳು 17ನೇ ತಾರೀಕು ಎಂಗೇಜ್ಮೆಂಟ್ ಆಯಿತು. 5ನೇ ತಿಂಗಳು 12ನೇ ತಾರೀಕು ಧಾರೆ ಮುಹೂರ್ತ ಆಯಿತು. ನನ್ಗೆ ಇವಾಗ ಅನಿಸುತ್ತೆ ಎಲ್ಲೂ ಬೇರೆ ದೇವಸ್ಥಾನಗಳಿಗೆ ಹೋಗಕ್ಕೆ ಮನಸ್ಸೇ ಇರಲ್ಲ ನನಗೆ. ವಾರಕ್ಕೂ 15 ದಿನಕ್ಕೂ ಇಲ್ಲ ತಿಂಗ್ಳಿಗೆ ಈ ನನ್ನ ತಾಯಿ ದರ್ಶನ ಮಾಡಬೇಕು, ಅಮ್ಮನವ್ರ ದರ್ಶನ ಮಾಡ್ಬೇಕು ನಾನು ಮೇಯ್ನ್. ಬರ್ತಾನೇ ಇದ್ದೀನಿ, ನನಗೆ ಯಾವಾಗ ಬೇಕು ಅನ್ಸುತ್ತೋ ಅವಾಗ ಬರ್ತೀನಿ, ದರ್ಶನ ಮಾಡ್ಕೊತೀನಿ, ಪೂಜೆ ಮಾಡ್ಕೊತೀನಿ. ಇಲ್ಲ ಏನಾನ ಬೇಕು ಅಂದರೆ ಅಮ್ಮನವ್ರ ಹತ್ರ ಉತ್ತರ ಕೇಳ್ತೀನಿ. ವ್ಯವಹಾರದಲ್ಲೂ ನಮ್ಮದು ಒಂದು ಚಿಕ್ಕದಾಗಿ ಒಂದು ವರ್ಕ್ಶಾಪ್ ಐತೆ, ಪರವಾಗಿಲ್ಲ, ಅದು ಚೆನ್ನಾಗಿ ಕ್ಲಿಕ್ ಆಗೈತೆ, ಪರವಾಗಿಲ್ಲ ನಮ್ಗನ್ಸಿದ ಮಟ್ಟಿಗೆ. ಆ ತಾಯಿ ನಂಬಿದ್ರೆ ಯಾರನ್ನೂ ಕೈ ಬಿಡಲ್ಲ. ನಂಬಿಕೆ ಅನ್ನೋದು ತಾಯಿ ಸಮಾನ, ಅದು ನಂಬಿಕೆ ಇಡಬೇಕಷ್ಟೇ ನಾವು.
ನಾವಿವಾಗ ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಸುತ್ತಿ ಎಲ್ಲ ದೇವ್ರೈತೆ ಇಲ್ಲ ಅಂತ ಹೇಳಲ್ಲ, ಎಲ್ಲ ದೇವ್ರುಗಳು ಅವೆ, ಎಲ್ಲ ದೇವರು ಒಳ್ಳೇದು ಮಾಡ್ತೈತೆ ಅಂತ ಹೇಳೋಕ್ಕಾಗಲ್ಲ ನಾನು. ಅಲ್ಲೂರಾ? ಈಗ ನಾವು ಯಾವ್ದು ನಂಬಿಕೆ ಇಡ್ತೀವೋ ಅದೇ ನಮಗೆ ಕೈ ಹಿಡಿಯೋದು. ಹಂಗಂತ ಹೇಳ್ಬಿಟ್ಟು ನಾವು ಯಾವ ದೇವ್ರಿಗೂ ಹೋಗ್ದಂಗೆ ಇಲ್ಲೇ ಬರೋಕ್ಕೂ ಆಗಲ್ಲ ಅಲ್ಲೂರಾ? ಎಲ್ಲ ದೇವ್ರಿಗೂ ಹೋಗ್ತೀನಿ. ಆದ್ರೆ ಜಾಸ್ತಿ ದಿನ ಬೆಳಗ್ಗೆ ಎದ್ದರೆ ಆ ಅಮ್ಮಂಗೆ ಫೋಟೋ ತಗೊಂಡಾಗ ನಾನು ಒಕ್ಲಾಗ್ಬಿಟ್ಟಿದ್ದೀನಿ. ಪ್ರತಿದಿನ ಆ ಅಮ್ಮಂಗೆ ಬೆಳಗ್ಗೆ ಎದ್ರೆ ಕಣ್ಣು ಬಿಡೋದೇ ಆ ಅಮ್ಮನ ಮುಖ ನೋಡೋದು ನಾನು. ಪ್ರತಿದಿನ ಆ ಅಮ್ಮಂಗೆ ದೀಪ ಹಚ್ತಿದ್ದು ಊಟ ಮಾಡಲ್ಲ, ನೀರು ಕುಡಿಯಲ್ಲ ನಾನು. ಇದುವರೆಗೂ ತೊಂದರೆ ಏನಿಲ್ಲ, ಚೆನ್ನಾಗಿ ನಡ್ಸ್ಕೊಬಂದಿದ್ದಾಳೆ ಆ ಅಮ್ಮ. ಮುಂದೆ ನನ್ನ ಮಕ್ಳಿಗೂ ಹಿಂಗೆ ನಡ್ಸ್ಕೊಂಡು ಹೋಗ್ಬಿಟ್ರೆ ಸಾಕು, ಅಷ್ಟೇ ಕೇಳ್ಕೊಳೋದ ತಾಯಿ ಹತ್ರ ನಾನು.
yellamma ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
Renukadevi Yellamma ದೇವಿಗೆ ನಮೋ ನಮಃ, ಅಮ್ಮನವರಿಗೆ ನಮೋ ನಮಃ. ನಾನು ಹೇಳೋದೇನೆಂದರೆ, ನಾನು ಫಸ್ಟು ಬಂದಾಗ ಒಂದು ಸತಿ ಸೋಮವಾರ ಬಂದಿದ್ದೆ. ಅಮ್ಮ ಅವತ್ತು ನನಗೆ ಸಿಗಿಲ್ಲ, ವಾಪಸ್ ಹೊರಟೋದೆ. ಮತ್ತು ಇನ್ನೊಂದು ದಿನ ಒಂದು ವಾರ ಬಿಟ್ಟು ಬಂದೆ. ಟೋಕನ್ನು 54 ಸಿಕ್ಕಿತ್ತು. ಸಾಯಂಕಾಲ 5 ಗಂಟೆ ಅಮ್ಮನ ಕೇಳ್ಕೊಂಡು ಹೋದೆ, ಅಮ್ಮ ನನಗೆ ಈ ಥರ ಜಮೀನು ಪ್ರಾಬ್ಲಮ್ ಇದೆಯಮ್ಮ, ನಾನು ಈ ಥರ ಕೇಳೋಕ್ಕೆ ಬಂದಿದ್ದೀನಿ ಅಂತ. ಆಯಿತು, ಇನ್ನೊಂದು ವಾರ ಬಂದು ಹೋಗು, ಫಸ್ಟ್ನೇ ವಾರ ಬಂದಿದೀಯಾ ಅಂದರು. ಆಯ್ತಮ್ಮ ಅಂತ ನೆಕ್ಸ್ಟ್ ಹಂಗೆ ಒಂದು ವಾರಕ್ಕೆ ಒಂದೆರಡು ವಾರಕ್ಕೆ ಬಂದೆ. ನಮಗೆ ಸ್ಟೈ ಯಾರ್ಡ್ ಸಿಕ್ತು. ಎರಡನೇ ವಾರಕ್ಕೆ ನಮಗೆ ಸ್ಟೈ ಯಾರ್ಡ್ ಸಿಕ್ತು. ಅದು ಯಾಕಂದರೆ ಅಲ್ಲಿ ತೆಂಗಿನ ಮರಗಳೈತೆ, ಅಂಗಡಿ ಐತೆ. ಅದೇ ಅವ್ರಿಗೆ ಸಿಕ್ಕಿದ್ರೆ ಸ್ಟೈ ಯಾರ್ಡು ನಮಗೇನು ಅಲ್ಲಿ ಅಂಗಡಿನೂ ಏನೂ ಇರಿಸ್ತಾ ಇರಲಿಲ್ಲ, ಎಲ್ಲ ಎತ್ತು ಬಿಸಾಕೋರು. ಅದು ನಮ್ಗೆ ಸ್ಟೈ ಯಾರ್ಡ್ ಎರಡನೇ ವಾರಕ್ಕೆ ಸಿಕ್ತು. ಆವಾಗ ತುಂಬ ನಂಬಿಕೆ ಬಂದ್ಬಿಡ್ತು. ನಮ್ಮ ಯಜಮಾನ್ರು ಇವೆಲ್ಲ ಏನೂ ನಂಬ್ತಾ ಇರಲಿಲ್ಲ. ಎರಡನೇ ವಾರಕ್ಕೆ ಯಾವಾಗ ಸ್ಟೈ ಯಾರ್ಡ್ ಸಿಕ್ತೋ ಆವಾಗ ನನ್ನ ಜೊತೆ ಮೂರನೇ ವಾರ ಬಂದರು. ಅಮ್ಮನಿಗೆ ಹೇಳ್ದೆ, ಖುಷಿ ಪಟ್ರು ಅಮ್ಮ. ಆಯಿತು, 6 ವರ್ಷ ಕಾದಿದೀಯಾ, 6 ತಿಂಗಳು ವೆಯ್ಟ್ ಮಾಡು, ವೆಯ್ಟ್ ಮಾಡು, 6 ತಿಂಗಳು ಹಾಗೇ ಆಗುತ್ತೆ ಅಂದರು. ಅದಕ್ಕೆ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಆಗ್ತಾಯಿದೆ ಸರ್, ನಮಗೆಲ್ಲ ಒಳ್ಳೇದಾಗ್ತಾಯಿದೆ. ನಾನು ಇಲ್ಲಿ ಅಮ್ಮನ್ನೇ ಬೇಡ್ಕೊಂಡ್ರೆ ಸಾಕು ಮನೆಯಾಗ, ನಾನು ಇದ್ದಕ್ಕಿದ್ದಂಗೆ ಇವಾಗ ನಾನು ಏನು ಅನ್ಕೊತೀನೋ ಅದು ಗ್ಯಾರಂಟಿ ನಡೀತಾ ಐತೆ. ನಾನು ಅಂದ್ಕೊಂಡೆ ಇವತ್ತೇನೋ ನನ್ನ ಮಗ ಬರ್ಬೋದೇನೋ ಅಂದ್ಕೊಂಡೆ. ಅಮ್ಮನೊಂದು ಕೇಳಿಕೊಂಡು ಒಂದು ಭಂಡಾರ ಇಟ್ಕೊತೀನಿ ಅಷ್ಟೇ, ನನ್ನ ಫೋಟೋ ತಗೊಂಡೋಗಿಲ್ಲ ಅಷ್ಟೇ. ಆವತ್ತೇ ನನ್ನ ಮಗ ಬಂದ್ಬಿಟ್ಟ, ಬಂದಿದ್ದು. ಆಮೇಲೆ ನಾನು ಹೇಳ್ದೆ ನನ್ನ ಮಗನಿಗೂ, ಆ ಅಮ್ಮನ ಏನು ತಿಳ್ಕೊಂಡು ನಾನು ಏನನ್ನ ಅಂದ್ಕೊಂಡ್ರೆ ಅದು ಗ್ಯಾರಂಟಿ ಆತಾಯ್ತಲ್ಲ ಅಂತ ಅಂದ್ಕೊಂಡೆ. ಆದರೆ ನಾನು ಒಂದು ದಿನ ಅಲ್ಲ, ಒಂದು ಕ್ಷಣನೂ ಅಮ್ಮನ ನೆನೆಸ್ಕೊಂಡಿದ್ದು, ಆ ತಾಯಿನ ನೆನೆಸ್ಕೊಂಡಿದ್ದು ನಾನಿರಲ್ಲ, ಯಾವಾಗೂ ನೆನೆಸ್ಕೊತಾ ಇರ್ತೀನಿ. ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
yellamma ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ಏನಾಯಿತು ಅಂದರೆ, ನಮಗೆ ನಮ್ಮ ಮಿಸ್ಸಸ್ಸು ಸ್ವಲ್ಪ ಪ್ರಾಬ್ಲಮ್ ಮಾಡಿದರು. ಅವಾಗ ಬಂದು ಬೇಡ್ಕೊಂಡಾಗಿಂದ ಅವ್ರ ತೊಂದರೆ ಇಲ್ಲ. ಅದಕ್ಕೋಸ್ಕರ ನಾನು ಬರ್ತಾಯಿದ್ದೀನಿ, ಮುಕ್ತಿ ಆಗಲಿ ಅಂತ. ತಾಯಿ ಮುಕ್ತಿ ಕೊಡಿಸ್ತಾ ಇದ್ದಾಳೆ, ಅದೇ ಖುಷಿಗೋಸ್ಕರ ರಜೆ ಹಾಕಿ ಸಾಯರೋವರೆಗೂ ಈ ಅಮ್ಮನ ಸೇವೆ ಮಾಡೋಣ ಅಂತ ಯಾವತ್ತೂ ಅಷ್ಟೇ ಅಮಾವಾಸ್ಯೆಗೆ ಬರೋಣ ಅಂತ ಬೇಡ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲ ಅಮಾವಾಸ್ಯೆಗೂ ನಾನು ಬಂದು ಕಾರ್ಯ ಮುಗಿಸ್ಕೊಂಡು ಹೋಗ್ತೀನಿ, ಅದೊಂದು ನನ್ನ ಆಸೆ ಅಷ್ಟೇ. ಅದು ಏನಂದರೆ ಸ್ವಲ್ಪ ತೊಂದರೆ ಇತ್ತು, ನಾನು ಅವ್ರಿಗೆ ಡೈವರ್ಸ್ ಅಪ್ಲೈ ಮಾಡೋಕ್ಕೆ ಕೇಳಿದ್ದೀನಿ, ಅದು ಆಗ್ತಾಯಿದೆ. ಅದಕ್ಕೋಸ್ಕರನೇ ಅವ್ರು ನಮ್ಗೆ ಬೇಡ ಅಂತ ಹೇಳಿ ನಾನು ಇದು ಮಾಡ್ಕೊಂಡಿದ್ದೀನಿ. ದೇವ್ರ ದಯದಿಂದ ಅವ್ರು ದೂರನೇ ಇದ್ದಾರೆ. ಡೈವರ್ಸ್ ಅಪ್ಲೈ ಮಾಡಿ ಅದು ಸ್ವಲ್ಪ ಸಕ್ಸಸ್ಫುಲ್ ಆಗ್ತಾಯಿದೆ, ಅದಾಗಲಿ ಅಂತ ಬೇಡ್ಕೊಂಡಿದ್ದೀನಿ. ಅದು ನಾನು ಬಂದಾಗಿಂದನೂ ಒಂದು ಫೋನ್ ಇಲ್ಲ, ಏನಿಲ್ಲ. ನಾನು ಎಷ್ಟು ಬೇಡ್ಕೊಂಡಿದ್ದೆ ಅಷ್ಟು ನಾನು ಸಂತೋಷವಾಗಿದ್ದೀನಿ ಇವಾಗ. ಅದಕ್ಕೋಸ್ಕರ ನಾನು ಬರ್ತಾಯಿದ್ದೀನಿ. ಅಮ್ಮನ ನಂಬಿದ್ದೀವಿ, ಜಮೀನ್ದೆಲ್ಲ ಆಗ್ತಾಯಿದೆ. ಅಮ್ಮನ ಕೇಳ್ಕೊಂಡೋದೆ, ಬೋರ್ ಕೇಳ್ಕೊಂಡೋದೆ, ಬೋರ್ ಬಿಟ್ಟೆ, ಎಲ್ಲ ನೀರೆಲ್ಲ ಆರಾಮಾಗಿ ಒಂದು 50 ಅಡಿಗೆ ನೀರು ಸಿಕ್ತು, ಎಲ್ಲ ಆಗಿದೆ.
ನಮ್ಮ ತಾಯಿ ಜಮೀನ್ದು ತುಂಬ ತೊಂದರೆ ಇತ್ತು. ಇಲ್ಲಿ ಬಂದು ಬೇಡ್ಕೊಂಡು ಹೋಗಿದ್ದೀವಿ. ಹೌದು, ಸ್ಟೇ ಆರ್ಡ್ರೂ ತೊಗೊಂಬಂದಿದ್ದಾರೆ. ಅವ್ರ ಪ್ರಕಾರ ಇವಾಗ ನೆಕ್ಸ್ಟು ಕೋರ್ಟಲ್ಲಿ ವಿನ್ ಆಯಿತು 2 ಎಕರೆದು. ಅದು ಜಸ್ಟು ಇದಾಗಬೇಕಷ್ಟೇ, ಖಾತೆಗೆ ಬರಬೇಕಷ್ಟೇ. ಖಾತೆಗೆ ಬಂದು ಸರ್ವೆ ಮಾಡಿಕೊಟ್ರೆ ನೆಕ್ಸ್ಟ್ ಒಂದು ವೀಕಲ್ಲಿ ಬರೋಕ್ಕೆ ಹೇಳಿದ್ದಾರೆ. ಅದಾದರೆ ಆಗತ್ತೆ ಅಂತ ನಂಬಿಕೆ, ನಾನು ಎಲ್ಲ ನಂಬಿದ್ದೀವಿ, ಆಗತ್ತೆ ಅಂತ ನಂಬಿಕೆ ಭರವಸೆ ನಮಗೆ. ಹೌದು, ಇಲ್ಲಿ ಬಂದಾದ್ಮೇಲೆ ಇದು ಅನುಕೂಲ ನಮ್ಗೆ ಆಗ್ತದೆ, ನಂಬಿಕೆ ಇದೆ. ಫಸ್ಟ್ ಇರೋದಕ್ಕೂ ಈಗ ಇರೋದಕ್ಕೂ ವ್ಯತ್ಯಾಸ ಇದೆ. ಆತ್ಮಸಾಕ್ಷಿಯಾಗಿ ಹೇಳ್ತೀನಿ, ಇಲ್ಲಿ ಬಂದಾದ್ಮೇಲೆ ಒಳ್ಳೇದು. ಎಲ್ಲ ಕಡೆ ಎಲ್ಲರೂ ದೇವ್ರನ್ನ ನಂಬೇ ನಂಬ್ತಾರೆ, ಬಟ್ ಭಕ್ತಿಯಿಂದ ಒಂದು ಏನು ಬಂದು ಬೇಡ್ಕೊಂತೀರೋ ಇದಂತೂ 100% ಸಿಕ್ಕೇ ಸಿಕ್ಕತ್ತೆ, ಹಾಗೇ ಆಗುತ್ತೆ, ಅದಂತೂ ಗ್ಯಾರಂಟಿ.
yellamma ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ರೇಣುಕಾದೇವಿ yellamma ತಾಯಿಯ ಮಹಿಮೆ ಪವಾಡಗಳನ್ನು ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ರೇಣುಕಾದೇವಿ yellamma ತಾಯಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.